ನಟ ಯಶ್ ನಡೆಸ್ತಾ ಇರೋ ರೈತರ ಸಂವಾದ ಕಾರ್ಯಕ್ರಮ ನಿನ್ನೆ ಯಾದಗಿರಿ ಜಿಲ್ಲೆ ಸುರಪುರದಲ್ಲಿ ನಡೆದಿತ್ತು. ನಗರದ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಮಧ್ಯಾಹ್ನ ಎರಡು ಗಂಟೆಗೆ ಬರಬೇಕಿದ್ದ ನಟ ಯಶ್ ರಾತ್ರಿ ಒಂಬತ್ತು ಗಂಟೆಗೆ ಬಂದು ಕೇವಲ ಐದು ನಿಮಿಷದಲ್ಲಿ ವಾಪಸ್ ತೆರಳಿದ್ರು. ಇದರಿಂದ ಸತತ ಆರು ಗಂಟೆಗಳ ಕಾಲ ಕುಳಿತಿದ್ದ ಅಭಿಮಾನಿಗಳಿಗೆ ನಿರಾಸೆಯಾಯಿತು. ಇದೇ ವೇಳೆ ಕೆಲ ಅಭಿಮಾನಿಗಳು ಆಕ್ರೋಶಗೊಂಡು ವೇದಿಕೆ ಮುಂಭಾಗದಲ್ಲಿದ್ದ ಕುರ್ಚಿಗಳನ್ನ ಒಡೆದು ಹಾಕಿದ್ರು. ಕೆಲವರು ಕಾರಿನ ಗಾಜುಗಳನ್ನ ಪುಡಿ ಪುಡಿ ಮಾಡಿದ್ರು. ಇದೇ ವೇಳೆ ಆಕ್ರೋಶಗೊಂಡಿದ್ದ ಅಭಿಮಾನಿಗಳನ್ನ ನಿಯಂತ್ರಣ ಮಾಡೋಕೆ ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡಿದ್ರು. ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ಖುದ್ದು ನಟ ಯಶ್ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯಶ್ ಅವರೇ, ಮಧ್ಯಾಹ್ನ ಹೋಗ್ಬೇಕಾಗಿತ್ತು ಕಾರ್ಯಕ್ರಮಕ್ಕೆ, ಯಾಕೆ ಲೇಟ್ ಆಯ್ತು ಅಂತ?
ಏ ನೀವು ಹೇಳ್ತಿರೋದು ಅಷ್ಟು ತಪ್ಪು ಮಾಹಿತಿ. ಅವು ಲೇಟಾಗಿ ಹೋಗಿದ್ ಖಂಡಿತ ನಿಜ.
ಹ್ಮ್
ಯಾಕಂದ್ರೆ ಪ್ರತಿ ಊರಲ್ಲೂ ನಾ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಷ್ಟು ಜನ ರೋಡ್ ರೋಡಲ್ಲಿ ನಿಲ್ಸಿ ಪಾಪ ಪ್ರೀತಿಯಿಂದ ಸ್ವಾಗತ ಮಾಡಿ ಹಾರ ಹಾಕಿ ಪಟಾಕಿ ಹೊಡೆದು ಎಲ್ಲ ಸೆಲೆಬ್ರೇಟ್ ಮಾಡಿದ್ರು. ಸೊ ಒಂದು ಬರೀ ಒಂದು ಇಪ್ಪತ್ ಮೂವತ್ ಕಿಲೋಮೀಟರ್ ಹೋಗೋದಕ್ಕೂ ಎರಡ್ ಅವರ್ ಮೂರ್ ಅವರ್ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಆದ್ರಿಂದ ಎಲ್ಲಾ ಕಡೆ ಅನ್ಕೊಂಡಿದ್ದಕ್ಕಿಂತ ಪ್ರೋಗ್ರಾಮ್ ತುಂಬಾ ಡಿಲೇ ಆಯ್ತು ನಿನ್ನೆ.
ಹ್ಮ್
ಪ್ರತಿ ಊರಲ್ಲೂ ಜನ ಇದ್ ಮಾಡಿ ಆ ಗಲಾಟೆ ಆಕ್ರೋಶಗೊಂಡು ಗ್ಲಾಸ್ಗಳು ಎಲ್ಲ ಸುಳ್ಳು.
ಹ್ಮ್ ಹ್ಮ್
ಪಾಪ ನಂದು ಓಪನ್ ಟಾಪ್ ಇದಿತ್ತು, ಆ ಗಾಡಿ ಮೇಲೆ ಎಲ್ಲ ಶೇಕ್ ಹ್ಯಾಂಡ್ ಕೊಡೋದಕ್ಕೋಸ್ಕರ ಸುತ್ತ ಮೇಲತ್ತಿ ಗಾಡಿ ಮೇಲೆಲ್ಲ, ಆಮೇಲೆ ಗಾಡಿ ತಟ್ಟಿ ತಟ್ಟಿ ಅಣ್ಣ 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 ಅಂತ ಕ್ರ್ಯಾಕ್ ಕ್ರ್ಯಾಕ್ ಆಯ್ತು ಅಷ್ಟೇನೆ.
ಹ್ಮ್
ಅದು ಸುರ್ಪುರಕ್ಕೆ ಹೋಗಿದ್ದು ಲೇಟ್ ಆಗಿದ್ದು ನಿಜ, ಇದಾಗಿದ್ದು ನಿಜ.
ಹ್ಮ್ ಹ್ಮ್
ಜನ ಅಲ್ಲಿ ಅಷ್ಟು ಕ್ರೌಡ್ ಸೇರಿದ್ರು. ಅಂದ್ರೆ
ಅಲ್ಲ, ನೀವು ನೀವು ಹೋದ್ಮೇಲೆ ಅಂದ್ರೆ ಅಲ್ಲಿಂದ ವಾಪಸ್ ಹೋದ್ಮೇಲೆ ಏನಾದ್ರೂ ಗಲಾಟೆ ಆಗಿದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಕ್ತಾ?
ಇಲ್ಲಿ ಗೊತ್ತಲ್ಲ ನಿಮ್ಗೆ, ಅಲ್ಲಿ ಎಂ ಎಲ್ ಎ ರಾಜುಗೌಡ್ರ ಹತ್ರನೇ ಮಾತಾಡಿ ಎಲ್ಲರೂ, ಆ ತರದ್ ಏನು ಆಗಿಲ್ಲ. ಬಟ್ ಕ್ರೌಡ್ ಸಿಕ್ಕಾಪಟ್ಟೆ ಇತ್ತು. ಅದು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಆ ಚೆಲ್ಲಪಿಲ್ಲಿ ಆಯ್ತು. ಅಂಡ್ ಚೇರ್ ಮೇಲೆ ಇದ್ರ ಮೇಲೆ ಎಲ್ಲ ಹತ್ತಿ ನಿಂತ್ಕೊಂಡ್ಬಿಟ್ಟಿದ್ರು. ಸ್ಟೇಜು ಮುರಿದೋಗ್ಬಿಡುತ್ತೆ ಅನ್ನೋ ತರ ಇತ್ತು.
ಹ್ಮ್ ಹ್ಮ್
ಸ್ಟೇಜ್ ಮೇಲೆ ಸಿಕ್ಕಾಪಟ್ಟೆ ಜನ ಸೇರ್ಕೊಂಡ್ಬಿಟ್ಟಿದ್ರು.
ಹ್ಮ್ ಹ್ಮ್
ಅದಕ್ಕೆ ಒಂದ್ ಐದ್ ನಿಮಿಷ ಮಾತಾಡ್ಬಿಟ್ಟು ಅಲ್ಲಿ ಕಂಟ್ರೋಲ್ ಆಗ್ತಾ ಇರ್ಲಿಲ್ಲ ಕ್ರೌಡ್, ಹೋಗಿದ್ದಷ್ಟೇ. ಆ ಗಲಾಟೆ ಗಿಲಾಟೆ ಆ ತರ ಏನು ಆಗಿಲ್ಲ ಎಲ್ಲ.
ನಿಮ್ ನಿಮ್ ಕಾರ್ ಕೂಡ ಡ್ಯಾಮೇಜ್ ಆಗಿದೆ ಅಂದ್ರೆ ಗ್ಲಾಸ್ ಒಡೆದೋಗಿದೆ ಅನ್ನೋ ಮಾಹಿತಿ ನಿಜಾನ ಅದು?
ಹೌದು ಹೌದು, ಏನ್ ಗ್ಲಾಸ್ ಅಲ್ಲಲ್ಲ ಹೊಡೆದಿದ್ದು, ಸುರ್ಪುರ ಅಲ್ಲ, ಶಾಪುರದಲ್ಲಿ ಇನ್ನು ಮುಂಚೆನೆ, ಸುರಪುರ ಹೋಗೋದ್ ಮುಂಚೆನೆ ಕಂಪ್ಲೀಟ್ ರೋಡ್ ಅಲ್ಲೇ ಒಂದ್ ಹತ್ತು ಹದಿನೈದು ಸಾವಿರ ಜನ ಸೇರ್ಬಿಟ್ಟಿದ್ರು.
ಹ್ಮ್ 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 ಹ್ಮ್
ಸೊ ನಾವು ಕಾರಲ್ಲಿ ಹೋಗಿ ಅಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ತುಂಬಾ ಜನ ಕಂಟ್ರೋಲ್ಗೆ ಸಿಗ್ಲಿಲ್ಲ. ಗ್ಲಾಸ್ ಮೇಲೆ ನನಗೆ ಶೇಕ್ ಹ್ಯಾಂಡ್ ಕೊಡ್ತಾ ಇದ್ರು ಪಾಪ, ಕಾರ್ ಮೇಲೆ ಹಾರ ಹಾಕಕ್ಕೆ, ಕಾರ್ ಮೇಲೆಲ್ಲ ಹತ್ತಿ ಕಾರ್ ಕಾರ್ ಮೇಲೆ ನಿಂತ್ಕೊಂಡು ಪಾಪ ಆ ತರ ಇದಾಯ್ತು ಅಷ್ಟೇ.
ಹ್ಮ್ ಹ್ಮ್
ಅದೆಲ್ಲ ಸುಮ್ನೆ ತಪ್ಪು ಮಾಡಿ ತುಂಬಾ ಜನ ಪಾಪ ನನ್ಗೆ ಫೋನ್ ಮಾಡ್ತಾ ಇದಾರೆ ಹಿಂಗಾಯ್ತಂತೆ ಅಂತ.
ಹ್ಮ್ ಹ್ಮ್ ಹ್ಮ್
ಆ ತರದ್ ಏನಿಲ್ಲ. ಆಮೇಲೆ ಚೆಲ್ಲಪಿಲ್ಲೆ ಆಯ್ತು, ಪೊಲೀಸ್ನವ್ರು ಇದ್ ಮಾಡೋದಕ್ಕೋಸ್ಕರ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೋಸ್ಕರ.
ಹ್ಮ್ ಹ್ಮ್
ಇನ್ನೊಂದ್ ಸ್ವಲ್ಪ ಹೊತ್ತಿತ್ತು ಸ್ಟೇಜು ಮುರಿದೋಗ್ಬಿಡ್ತಿತ್ತು. ಸೊ ಅಷ್ಟು ಕ್ರೌಡ್ ಸೇರ್ಬಿಟ್ಟಿದ್ರು.
ಹ್ಮ್ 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 ಲಾಠಿ ಚಾರ್ಜ್ ಏನಾದ್ರೂ ಆಯ್ತಾ ಅಂತ ಹೇಳಿ ಈ ಬಗ್ಗೆ ಇನ್ಫಾರ್ಮೇಶನ್ ಇದೆ?
ಸೊ ಹೌದೌದಮ್ಮ, ಎಲ್ಲ ಕಡೆ ಹೋದಲ್ಲೆಲ್ಲ ಪೊಲೀಸವ್ರಿಗೆ ಕಂಟ್ರೋಲ್ ಮಾಡಕ್ ಆಗ್ತಾ ಇರ್ಲಿಲ್ಲ.
ಅವ್ರ ಲೈಟ್ ಆಗಿ ಸುಮ್ನೆ ಹೆದರಿಸ್ತಾ ಇದ್ರು ಅಷ್ಟೇನೆ. ಬಟ್ ಪಾಪ ಕೆಲವರಿಗೆ ಲಾಠಿ ಚಾರ್ಜ್ ಮಾಡಿದ್ರು, ನಾನೇ ರಿಕ್ವೆಸ್ಟ್ ಮಾಡಿದೆ ಹಂಗೆಲ್ಲ ಮಾಡ್ಬೇಡಿ ಅಂತ. ಸುಮ್ ಸುಮ್ನೆ ಜನಗಳ ಬಗ್ಗೆ ತಪ್ಪು ಮಾತಾಡಬಾರ್ದು ಪಾಪ. ಆ ತರದ್ ಯಾವ ರೀತಿನೂ ಯಾರು ನಡ್ಕೊಂಡಿಲ್ಲ, ಪ್ರೀತಿಯಿಂದ ನಡ್ಕೊಂಡಿದ್ದಾರೆ. ಸುರಪುರ ಆಗ್ಬೋದು, ಶಹಾಪುರ ಆಗ್ಬೋದು, ಎಲ್ಲಾ ಕಡೆ. ಇನ್ಫ್ಯಾಕ್ಟ್ ರಾಯಚೂರಲ್ಲಿ ನಾಲ್ಕು ಗಂಟೆ ಪ್ರೋಗ್ರಾಮ್ ಇತ್ತು, ರಾತ್ರಿ ಹನ್ನೊಂದು ಹನ್ನೊಂದುವರೆ ಆಯ್ತು ರೀಚ್ ಆದಾಗ. ಆದ್ರೂ ಸಹ ಒಂದ್ ಇಪ್ಪತ್ತೈದು ಸಾವಿರ ಜನ ಒಬ್ರು ಅಡ್ಡಾಡ್ದಾಗ ನಿಂತಿದ್ರು ಅಷ್ಟೊತ್ತವರೆಗೂ ತಾಳ್ಮೆಯಿಂದ. ಅವ್ರ ಅಭಿಮಾನಕ್ಕೆ, ಅವ್ರ ಪ್ರೀತಿಗೆ ಎಷ್ಟು thanks ಹೇಳಿದ್ರು ಸಾಲದು. ಹ್ಯಾಟ್ಸ್ ಆಫ್ ಹೇಳ್ಬೇಕಷ್ಟೇನೆ. ಅಷ್ಟ ಅಲ್ಲಿ ಹೋಗಿ ನಾನು ಅಲ್ಲೂ ಎಲ್ಲ ಕ್ಷಮಿಸಿ. ಅಂದ್ರೆ ಆ ರೂಟ್ ಏನ್ ಎಸ್ಟಿಮೇಷನ್ ಇತ್ತು ಯಾವ್ದು ಅದ್ರ ಪ್ರಕಾರ ಹೋಗ್ಲೇ ಇಲ್ಲ. ಮೊನ್ನೆ ಈಗ ಮೂರನೇ ದಿನ ಆಯ್ತು, ನಾಲ್ಕು ದಿನ ಎಲ್ಲಾ ದಿನಾನು ಇತ್ತು. ಬಟ್ ಈ ಭಾಗದಲ್ಲಿ ಯಾದಗಿರಿ ಜಿಲ್ಲೆಯಲ್ಲಂತೂ ಬಹುಶಃ ತುಂಬಾ ವರ್ಷಗಳಾಗಿತ್ತು ಯಾರು ಬಂದಿಲ್ಲ ಅನ್ಸುತ್ತೆ. ಅವರು ಅದನ್ನೇ ಇದ್ ಮಾಡ್ತಿದ್ರು, ತುಂಬಾ ಖುಷಿ ಆಗ್ಬಿಟ್ಟಿದ್ರು ಬಂದಿದ್ದೀನಿ ಅಂತ. ಬಹಳ ಪ್ರೀತಿಯಿಂದ ಸ್ವಾಗತ ಮಾಡಿದ್ರು. ಅದರ ತಪ್ಪು ಮಾಹಿತಿ, ಗ್ಲಾಸ್ ಹೊಡೆದಿರೋದು ನಿಜ, ಚೇರ್ಗಳು ಎಲ್ಲ ಎಲ್ಲೆಲ್ಲಿ ಪ್ರೋಗ್ರಾಮ್ ಅದು ಎಲ್ಲಾ ಕಡೆ ಚೇರ್ಗಳು ಮುರಿತಾ ಇತ್ತು. ಅಭಿಮಾನಿಗಳು ನೋಡ್ಬೇಕು ಅಂತ ಆಸೆ ಇರುತ್ತೆ, ಎಲ್ಲಾಗುತ್ತೆ ಹೇಳಿ ಎಲ್ಲಾರ ಕೈಲೂ ಪಾಪ ಅಷ್ಟು ಕ್ರೌಡ್ ಇದ್ ಮಾಡೋದಕ್ಕೋಸ್ಕರ. ಸೊ ಆ ತರದಂತೆ ಏನು ಅಂತದಾಗಿಲ್ಲ. ತುಂಬಾ ಒಳ್ಳೆ
ಈಗ ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಮಧ್ಯಾಹ್ನದಿಂದ ಬಹುಶಃ ಕೆಲವರು ಬೆಳಗ್ಗೆಯಿಂದನೂ ಕೂಡ ಕಾತ್ ಕುಳ್ತಿದ್ರೇನೋ ಅಂತ ಹೇಳಿ ಸರಿಯಾಗಿ ಮಾತುಕತೆ ಮಾಡ್ಲಿಕ್ಕೆ ಆಯ್ತಾ? ಎಲ್ಲೋ ಕಮ್ಮಿ ಟೈಮು ಅನ್ನೋ ಬೇಸರ, ಅಂದ್ರೆ ಸ್ವಲ್ಪನೇ ಹೊತ್ತಿದ್ರು ಎಷ್ಟನ್ನೋ ಬೇಸರ ಇರಬಹುದಾ ಅವರಲ್ಲಿ ಅಂತ ಹೇಳಿ.
ಹಂಡ್ರೆಡ್ ಪರ್ಸೆಂಟ್ ಪಾಪ ಎಲ್ರಿಗೂ ಆಸೆ, ಬೇಸರ ಗೀಸರ ಇಲ್ಲ. ಅದನ್ನ ನೋಡಿ, ಒಂದು ಆತರ ಆದ್ರೆ ನಿಜವಾಗ್ಲೂ ಅದನ್ನ ಹೇಳ್ಬೇಕು, ಹೇಳೋದ್ರಲ್ಲಿ ಏನಿಲ್ಲ. ಆದ್ರೆ ಜನಗಳ ಬಗ್ಗೆ ತಪ್ಪು ಮಾತಾಡಬಾರ್ದು. ಅಷ್ಟು ಪ್ರೀತಿಯಿಂದ ಇದ್ ಮಾಡಿದಾರೆ. ಇನ್ಫ್ಯಾಕ್ಟ್ ನಾವು ಊಟ ಮಾಡಕ್ಕಾಗಿಲ್ಲ ನಿನ್ನೆ ಮಧ್ಯಾಹ್ನ. ಮಧ್ಯಾಹ್ನ ರಾಜುಗೌಡರು ಎಂ ಎಲ್ ಎ ನಮ್ಮಲ್ಲಿ ಲೋಕಲ್ ಅವ್ರ ಮನೇಲಿ ಊಟ ಇಟ್ಕೊಂಡಿದ್ದು ಮಧ್ಯಾಹ್ನಕ್ಕೆ. ನಾವ್ ಯಾರು ಊಟ ಕೂಡ ಮಾಡಕ್ಕಾಗಿಲ್ಲ. ರೋಡ್ ರೋಡ್ ಅಲ್ಲಿ ನಿಲ್ಸಿ ನಿಲ್ಸಿ ಇದ್ ಮಾಡಿದ್ರಿಂದ ಆಲ್ಮೋಸ್ಟ್ ಬೀದರಿಂದ ನಾವು ಇದಕ್ ಬರೋದಕ್ಕೋಸ್ಕರ ರಾತ್ರಿ ಆಗೋಯ್ತು. ಅವ್ರ ಮನೆಗೆ ಹೋಗಿ ನಾವು ಫಂಕ್ಷನ್ ಇದು ಮಾಡಿ ಊಟ ಮಾಡ್ಕೊಂಡು ಹೊರಟಿರೋದು. ಸೊ ಅಂತ ಅಹಿತಕರ ಘಟನೆಗಳು ಏನಾದ್ರೂ ನಾವ್ ಅಲ್ಲಿ ಇರಕ್ಕೂ ಆಗಲ್ವಲ್ಲ, ಬಹಳ ಕಷ್ಟ ಆಗುತ್ತೆ. ಅಂಡ್ ಅಲ್ಲಿ ಅಷ್ಟು ಕ್ರೌಡ್ ಸಣ್ಣ ಊರಲ್ಲಿ ಸೇರ್ತಾರೆ ಅಂತ ಅವರು ಎಸ್ಟಿಮೇಟೇ ಮಾಡಿರ್ಲಿಲ್ವಂತೆ, ಲೈಫಲ್ಲಿ ಇಷ್ಟು ಜನ ಸೇರಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಇಲ್ಲ, ಅದು ಅದು ಒಂದು ಅದೇನೋ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತಂಗ ಆಗುತ್ತಲ್ಲ, ಆ ತರ ಅಷ್ಟೇ ಇದು. ಆ ಸುದ್ದಿಗಳ ಇದು ಏನೂ ಇಲ್ಲ, ಬಹಳ ಖುಷಿಯಾಗಿದೆ. ಅಂಡ್ ಇವತ್ತು ಕೂಡ ಈಗ ಹತ್ತು ಗಂಟೆಗೆ ಪ್ರೋಗ್ರಾಮ್ ಶುರು ಆಗ್ಬೇಕಿತ್ತು, ನಾವು ಹೊಸಪೇಟೆಗೆ ಬಂದಿದ್ವಿ. ರಾತ್ರಿ ಬಂದಿದ್ದೆ ನಾವು ನಾಲ್ಕು ಗಂಟೆ ಆಯ್ತು. ಈಗ ಹನ್ನೊಂದು ಹನ್ನೊಂದುವರೆ ಅಷ್ಟರಲ್ಲಿ ಸ್ಟಾರ್ಟ್ ಆಗುತ್ತೆ ಪ್ರೋಗ್ರಾಮ್. ಕೆರೆಯ ಪೂಜೆ ನಾನು ಮತ್ತು ರಾಧಿಕಾ ನೆರವೇರಿಸ್ತಾ ಇದ್ದೀವಿ.
ಓಕೆ ಓಕೆ ಈ ಸುರಪುರ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ? ಮೇ ಬಿ ಲೇಟ್ ಆಯ್ತು, ನೈಟು ಜಾಸ್ತಿ ಹೊತ್ತು ಮಾತಾಡ್ಲಿಕ್ಕೆ ಆಗಿರ್ಲಿಲ್ಲ ಅನ್ಸುತ್ತೆ ಬಹುಶಃ ನಿಮ್ಗೆ. ಜೊತೆಗೆ ಈ ತರ ಎಲ್ಲ ಗಲಾಟೆ ಆಗಿದೆ ಅನ್ನೋ ಸುದ್ದಿ ಬೇರೆ ಇದ್ರ ನಡುವೆ. ಸೊ ಆ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಅಲ್ಲೇ ಹೇಳಿದೀನಮ್ಮ, ಎಲ್ಲರಿಗೂ thanks ಹೇಳಿದೀನಿ. ಅಂಡ್ ಸುರಪುರ ಜನತೆ ಅಲ್ಲಿ ಆಕ್ಚುಲಿ ಬರೀ ಸ್ಟೇಜ್ ಪ್ರೋಗ್ರಾಮ್ ಅಲ್ಲ, ಅಲ್ಲಿ ರಾಜರ ಮನೆಗೆ ಹೋಗಿ ಭೇಟಿ ಕೊಟ್ಟು ಅಲ್ಲೆಲ್ಲ ಮೀಟ್ ಮಾಡ್ಕೊಂಡು ಅಲ್ಲೂ ಕ್ರೌಡ್ ಕಂಟ್ರೋಲ್ ಆಗಿದೆ. ಸೊ it is like ಒಂದು ಸ್ಮಾಲ್ ಆ ಜಾಗ ಏರಿಯಲ್ಲಿ ಅಷ್ಟು ಕ್ರೌಡ್ ಸೇರ್ಬಿಟ್ಟಿದ್ರು. ಇನ್ಫ್ಯಾಕ್ಟ್ ನಿಮ್ಗೆ ಸುತ್ತ ಬಿಲ್ಡಿಂಗ್ ಮೇಲೆ ಅಲ್ಲಿ ಇಲ್ಲಿ ಎಲ್ಲ ಕುತ್ಕೊಂಡ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರದ್ದು ಏನೂ ಆಗಿಲ್ಲ. ಅಂಡ್ ಎಲ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ, ಆ ರೀತಿ ಅಷ್ಟು ಅಭಿಮಾನ ಅಷ್ಟು ಪ್ರೀತಿ ತೋರಿಸಿದ್ಕೆ. ಇನ್ಫ್ಯಾಕ್ಟ್ ನನ್ಗೆ ಆ ಗಾಡಿ ಇದು ಹೋಯ್ತು ಅದು ಹೋಯ್ತು ಅದು ಯಾವ ಬೇಜಾರು ಇಲ್ಲ. ಅಂಡ್ ಕಲ್ಲು ಹೊಡೆದ್ರು ಪಲ್ಲು ಅದೆಲ್ಲ ಸುಳ್ಳಮ್ಮ. ಏನು ಕಲ್ಲು ಹೊಡಿತಾರೆ ಹೇಳಿ?
ಹೌದು.
ನಾವು ಹೋಗಿರೋ ಕೆಲಸ ಏನು, ಅಥವಾ ಎಷ್ಟು ಲೇಟ್ ಆದ್ರೂನು ಎಷ್ಟೊತ್ತು ಕಾದಿದ್ದಾರೆ ಜನ ಅಂದ್ರೆ ಹಂಗೆಲ್ಲ ತಪ್ಪು ಮಾತಾಡಬಾರ್ದು ಅವ್ರಗಳ ಬಗ್ಗೆ.
ಹ್ಮ್ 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 ಹ್ಮ್
ಅವ್ರಿಗೂ ಬೇಜಾರಾಗುತ್ತೆ, ನನ್ಗೂ ಬೇಜಾರಾಗುತ್ತೆ. ಅಭಿಮಾನಿಗಳವರು, ಅಭಿಮಾನಿಗಳು ಏನಕ್ಕೆ ಇದ್ ಮಾಡ್ತಾರೆ, ಎಷ್ಟು ಲೇಟ್ ಆದ್ರೂ ಯಾವತ್ತು ಅಭಿಮಾನಿಗಳು ಆ ತರ ಮಾಡಲ್ಲ.
ಹ್ಮ್
ಅಂಡ್ ಗೊತ್ತು ನಂದು ಟೈಮಿಂಗ್ ಸೆನ್ಸ್ ಬಗ್ಗೆ ಎಲ್ಲರಿಗೂ ಗೊತ್ತು. ಅಂಡ್ ಅವ್ರಿಗೂ ಅರ್ಥ ಆಗಿದೆ. ಒಂದೊಂದು ಈಗ ಸ್ಟೇಜ್ ಹೋಗೋದಕ್ಕಿಂತ ಸ್ಟೇಜ್ ಮೇಲೆ ಐದೇ ನಿಮಿಷ ಎಲ್ಲಾ ಕಡೆ ಇರೋದು, ಸ್ಟೇಜ್ ಹೋಗಕ್ ಇಪ್ಪತ್ತು ನಿಮಿಷ ಬರಕ್ ಇಪ್ಪತ್ತು ನಿಮಿಷ ಆಗ್ತಿತ್ತು. ಅಷ್ಟು ಕ್ರೌಡ್ ಇತ್ತು ಈ ಭಾಗದಲ್ಲಿ ಎಲ್ಲಾ ಕಡೆ.
ಹ್ಮ್ ಹ್ಮ್ Okay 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 right, thank you Yash T V nine ಜೊತೆ ಮಾತನಾಡಿದ್ದಕ್ಕೆ.
hmm.